news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ತೆ, news karnataka ಒಂದು ಚಾನೆಲ್ಗೆ ಸ್ವಾಗತ. ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ಬ್ರೇಕಿಂಗ್ ನ್ಯೂಸ್. ಆಕಾಶ್ ಸಮೂಹ ಸಂಸ್ಥೆಯಲ್ಲಿ ಗಣೇಶ ವಿಸರ್ಜನಾ ಸಂಭ್ರಮದ ಸುದ್ದಿ ನಿಮ್ಮ news karnataka ಒಂದು ವಾಹಿನಿಯಲ್ಲಿ ವೀಕ್ಷಿಸಿ. ಇಂದಿನ ಯುವ ಸಮಾಜವೇ ಧಾರ್ಮಿಕ ಆಚರಣೆಗಳನ್ನ ಮುನ್ನಡೆಸುವವರು. ಆಕಾಶ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷ ಮುನಿರಾಜು. ಆಕಾಶ್ ಸಮೂಹ ಸಂಸ್ಥೆಯಲ್ಲಿ ವಿಸರ್ಜನೆಯ ಸಂಭ್ರಮ. ದೇವನಹಳ್ಳಿ ನಮ್ಮ ಹಿಂದೂ ಸಂಪ್ರದಾಯದ ಹಲವಾರು ಹಬ್ಬ ಹರಿದಿನದ ಸಂಪ್ರದಾಯ ಧಾರ್ಮಿಕ ಆಚರಣೆಗಳಂತಹ ಪೂಜಾ ಕಾರ್ಯಕ್ರಮವನ್ನ ಮುಂದಿನ ಪೀಳಿಗೆಗೆ ಪರಿಚಯಿಸುವುದು, ಉಳಿಸಿಕೊಂಡು ಹೋಗುವುದು ಜವಾಬ್ದಾರಿ ಇಂದಿನ ಯುವಕರಾಗಿದ್ದು, ಇಂದಿನ ಯುವ ಸಮಾಜವೇ ಧಾರ್ಮಿಕ ಆಚರಣೆಗಳನ್ನ ಮುನ್ನಡೆಸುವವರು ಎಂದು ಆಕಾಶ ಸಮೂಹ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷ ಮುನಿರಾಜು ಅವರು ಹೇಳಿದರು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ಪ್ರಸನ್ನಹಳ್ಳಿ ರಸ್ತೆಯಲ್ಲಿರುವ ಆಕಾಶ ಸಮೂಹ ಸಂಸ್ಥೆಯ ಆವರಣದಲ್ಲಿ ನಡೆದಂತಹ ಗಣೇಶ ವಿಸರ್ಜನಾ ಸಂಭ್ರಮದಲ್ಲಿ ಅವರು ಮಾತನಾಡಿದರು. ಗಣೇಶೋತ್ಸವದ ಸಂಭ್ರಮ ಬಹುದೊಡ್ಡ ಹಬ್ಬವಾಗಿದ್ದು, ನಿಸರ್ಗಕ್ಕೆ ಯಾವುದೇ ರೀತಿಯ ಧಕ್ಕೆಯಾಗದಂತೆ ಹಬ್ಬವನ್ನ ಆಚರಿಸಿ, ವಿಸರ್ಜನೆಯ ವೇಳೆಯಲ್ಲಿ ಯುವಕರು ಸುರಕ್ಷಿತ ಕ್ರಮಗಳೊಂದಿಗೆ ವಿಸರ್ಜನೆಯನ್ನ ಮಾಡಿ, ಇಂತಹ ಭಾವೈಕ್ಯತೆಯ ಸಂಭ್ರಮವನ್ನ ಮುಂದುವರಿಸಿಕೊಂಡು ಹೋಗುವಂತಾಗಲಿ ಎಂದರು. ಸುಂದರವಾಗಿ ಅಲಂಕೃತಗೊಂಡ ಮಂಟಪದಲ್ಲಿ ಪ್ರತಿಷ್ಠಾಪಿಸಿದ್ದ ವಿನಾಯಕನನ್ನ ಮೆರವಣಿಗೆ ಮೂಲಕ ಡಿಜೆ ಮತ್ತು ತಮಟೆ ವಾದ್ಯಕ್ಕೆ ಸೇರಿದ ಎಲ್ಲರೂ ಹೆಜ್ಜೆ ಇದೇ ಸಂದರ್ಭದಲ್ಲಿ ಆಕಾಶ ಸಮೂಹ ಸಂಸ್ಥೆಯ ಉಪಾಧ್ಯಕ್ಷ ಅಮರಗೌಡ, ಮುಖ್ಯಸ್ಥೆ ಪುಷ್ಪಾ ಮುನಿರಾಜು, ನಿರ್ದೇಶಕ Akash, doctor Brijesh, doctor Swaroop, doctor Murthy, Akriti Amargowda, Keerthana Akash, ಸಿಬ್ಬಂದಿ ಸಂದೀಪ್, ವೀಣಾ, ಪ್ರದೀಪ್ ಹಾಗೂ ಕಾಲೇಜು ವಿದ್ಯಾರ್ಥಿಗಳು, ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿ ವರ್ಗದವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
news Karnataka ಒಂದು ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು, ಶಕ್ತಿ ರೂಪನು, ಅವಿನಾಶಿಯು.